ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ರೀ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಟಾಟಾ ವಿಸ್ಟಾ ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ರೀ ಸರ್, ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ ಅದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹತ್ತು ಐತಿ ರೀ?
ಹಾಂ ರೀ ಸರ್.
ಓಕೆ, ತಾವು ಓನರ್ ಎಷ್ಟಿದೆ ಗಾಡಿಗೆ?
ಓನರ್ ಈಗ ತೊಗೊಳೋರು ಇನ್ನು ಒಂಬತ್ತನೇದವ್ರು ರೀ, ಈಗ ಎಂಟನೇ ಓನರ್ದಾಗ ಐತ್ರಿ.
ನೀವು ಎಂಟು ಓನರ್ ಆಗಿದ್ದರೆ ಆಲ್ರೆಡಿ ಗಾಡಿ ತೊಗೊಳೋರು ಒಂಬತ್ತು ಓನರ್ ಆಗ್ತಾರೆ ರೀ.
ಹಾಂ ಮೇಡಮ್, ಹಾಂ ಸರ್.
ರನ್ನಿಂಗ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ಕಿಲೋಮೀಟ್ರ್ ರನ್ನಿಂಗ್ ನೋಡಿಲ್ಲ ರೀ ಸರ.
ಹ್ಞೂ ಹ್ಞೂ
ನೋಡ್ಬೇಕು ರೀ ಗಾಡಿ ತೆಗ್ರಿ.
ಓಕೆ, ಅಂದರೆ ಮೀಟ್ರ್ ಚಲ್ತಿ ಐತಿಲ್ಲ ರೀ?
ಹಾಂ, ಚಾಲ್ತಿ ಐತ್ರಿ ಸರ್.
ಓಕೆ, ಏನು ಲೆಕ್ಕದಲ್ಲಿ ಹಿಡಿಯಲ್ಲ ಅನಿಸುತ್ತೆ, ಯಾಕಂತಂದ್ರೆ ಓಲ್ಡ್ ಮಾಡಲ್ಲಲ್ಲ ಇದು.
ಹಾಂ ಸರ್.
ಅಷ್ಟು ಜೆನ್ಯೂನ್ ರನ್ನಿಂಗ್ ಓಡಿರೋದು ಶೋರೂಮ್ ರೆಕಾರ್ಡ್ ಏನು ಇರಲಿ ಗಾಡಿಗೆ.
ಶೋರೂಮ್ದು ಏನಿದೆ ರೀ.
ಹ್ಞೂ ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಐದು ಟೈರು?
ಟೈರ್ ಎಲ್ಲ ಮೊನ್ನೆ ಕಂಡೀಷನ್ ಎಲ್ಲ ಹೊಸ ಹಾಕೇನಿ ರೀ ಸರ್.
ಓಕೆ, ಹೊಸ ಬ್ಯಾಕ್ ಸೈಡ್ ಟಯರಾ?
ಹಾಂ ರೀ ಸರ್.
ಸ್ಟೇಪ್ನಿ ಐತಿಲ್ಲ ರೀ?
ಸ್ಟೆಪ್ನಿ ಐತ್ರಿ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರಿ ಸರ್?
ಎಲ್ಲ ಕಂಡೀಷನ್ ಐತ್ರಿ ಸರ.
ಓಕೆ, ಇಂಜನ್ ಏನು ಕೆಲಸ ಆಗೈತೆ ರೀ ಆಲ್ರೆಡಿ? ಏನು ಇನ್ನೂರು ಸೀಲ್ಡ್ ಇಂಜನ್ ಐತ್ರಿ?
ಇನ್ನಾದರೂ ಇಂಜನ್ ಕೆಲಸ ಮಾಡಿಸಿಲ್ಲ ರೀ ಸರ್.
ಏನೋ ಪಾನೆ ಹಚ್ಚೇ ಇಲ್ಲ ರೀ?
ಇಲ್ಲ ರೀ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದ್ರು ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಅದೇನೂ ಇಲ್ಲ ರೀ ಸರ್.
ನಿಮ್ಮ ಕೈಯಾಗ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ ರೀ ಸರ್, ಕ್ಲೀನ್ ಐತಿ.
ಓಕೆ, ಇನ್ನು ಮೈಲೇಜ್ ಎಲ್ಲ ನೋಡೋದಾದ್ರೆ ಏನು ಬರ್ತದೆ ನಿಮ್ಮ ಕೈಯಲ್ಲಿ ಮೈಲೇಜ್ ಗಾಡಿ?
ನಮ್ಮ ಕಡೆ ಇಪ್ಪತ್ತೆರಡು ಇಪ್ಪತ್ತೊಂದು ಕೊಡ್ತೈತೆ ರೀ.
ಇಪ್ಪತ್ತೊಂದು ಪ್ಲಸ್ ಅಂತಲೇ ಹೇಳ್ಬೋದು ರೀ?
ಹಾಂ ರೀ ಸರ್.
ಓಕೆ, ಪ್ಯೂರ್ ಬಂದುಬಿಟ್ಟು ಡೀಸೆಲ್ ರೇಟು.
ಹಾಂ ರೀ.
ಹ್ಞೂ ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ರೀ, ಆರಾಮಾಗಿ ಓಡಿಸ್ಕೋಬೋದಲ್ಲ?
ಆರಾಮ ಓಡಿಸ್ಕೋಬೋದು.
ಓಕೆ ರೀ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಶೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಅದು ಒಂದು ವರ್ಷ ಐತ್ರಿ ಸರ್ ಇನ್ನು. ಮೊನ್ನೆ ಎಲ್ಲ ತುಂಬಿನಿ ರೀ.
ಹ್ಞೂ
ಮೊನ್ನೆ ರೀಪಾಸಿಂಗ್ ಮಾಡ್ಸೀನಿ ರೀ.
ಓಕೆ.
ಎಲ್ಲ ಇದಾಗೈತೆ ರೀ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎರಡೂ ಕೂಡ ರನ್ನಿಂಗಲ್ಲಿ ಇಟ್ಟಿದ್ದೀರಾ?
ರನ್ನಿಂಗ್ ಐತ್ರಿ ಸರ್, ಹದಿನೈದು ವರ್ಷದಿಂದ ವೈಟ್ ಬೋರ್ಡ್ ಐತ್ರಿ ಗಾಡಿ.
ಹ್ಞೂ ಹ್ಞೂ ಹೌದು.
ಹಾಂ ರೀ ಸರ್, ಮೊನ್ನೆ ಎಲ್ಲ ರೆಡಿ ಮಾಡ್ಸೀನಿ ರೀ.
ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಏನೇನು ಐತ್ರಿ ಫೀಚರ್ಸು?
ಸೌಂಡ್ ಸಿಸ್ಟಮ್ ಟೇಪ್ ಐತ್ರಿ.
ಹ್ಞೂ.
ಇದು ಬ ಸೌಂಡ್ ಅದಾವೆ ರೀ ಸರಿ.
ಹೌದ್ರಾ? ಸೀಟ್ ಕವರ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಇಟ್ಟಿದಾರಲ್ಲ ಸರ್?
ಹಾಂ. ಹಾಂ, ಎಲ್ಲ ಎಲ್ಲ ಕರೆಕ್ಟ್ ಐತಿ.
ಓಕೆ, ಗಾಡಿ ಲೈಟ್ ಸೆಟ್ಟಿಂಗಲ್ಲಿ ಏನು ಲೈಟೆಡ್ ಏನಾದರೂ ಡೆಕೋರೇಷನ್ ಈ ಥರ ಮಾಡಿದ್ರೇನು ರೀ?
ಡೆಕೋರೇಷನ್ ಏನು ಮಾಡಿಲ್ಲ ರೀ, ಕಂಪ್ನಿದು ಏನೈತೆ ಅದು ಐತೆ.
ಓಕೆ ಸರ್, ಎ ಸಿ ಐತೇನು ರೀ ಗಾಡಿ ಒಳಗೆ?
ಹಾಂ, ಐತೆ ರೀ, ಎ ಸಿ ಐತ್ರಿ.
ವರ್ಕೆಲ್ಲ ಐತ್ರಿ?
ವರ್ಕ್ ಏನಿಲ್ಲ ರೀ, ಎಲ್ಲ ಇದು ಐತ್ರಿ.
ಇಲ್ಲ ರೀ, ಎ ಸಿ ವರ್ಕ್ ಐತಿಲ್ಲ ರೀ?
ಹಾಂ, ವರ್ಕ್ ಐತ್ರಿ, ಚಾಲೂ ಐತ್ರಿ.
ಓಕೆ ಸರ್, ಏನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಜು ಒಂದು ಮೂವತ್ತು ಹೇಳ್ತೀರಿ, ಒಂದು ಹತ್ತು ಫೈನಲ್ ಕೊಡ್ತೀವಿ ರೀ.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹತ್ತು ಮಾಡಲು, ತಾವು ಆಲ್ರೆಡಿ ಎಂಟು ಓನರ್ ಆಗಿದ್ರೆ ಗಾಡಿ ತೊಗೊಳೋರು ಒಂಬತ್ತನೇ ಓನರ್ ಆಗ್ತಾರೆ ರೀ.
ಹಾಂ ರೀ ಸರ.
ರೇಟ್ ಬಂದುಬಿಟ್ಟು ಒಂದು ಲಕ್ಷದ ಮೂವತ್ತು ಸಾವಿರ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ಒಂದು ಲಕ್ಷದ ಹತ್ತು ಸಾವಿರ ಗಾಡಿ ಕೊಡ್ತೀರಿ?
ಹಾಂ ರೀ ಸರ.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತೆ ಇನ್ನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಫೈನಲ್ ರೀ ಸರ್, ಒಂದು ಹತ್ತು ರೀ.
ಅಂದ್ರೆ ದೂರಿಂದ ಬಂದ್ರೆ ಇದರಲ್ಲಿ ಕೂಡ ಕಡಿಮೆ ಆಗುವ ಆಗುವಂಥದ್ದು ಆಗಲ್ಲ ರೀ?
ದೂರಿಂದ ಬಂದರೆ ಒಂದು ಸ್ವಲ್ಪ ಕಮ್ಮಿ ಮಾಡೋಣ ರೀ, ಅದ್ರಾಗ ಒಂದು ಐದು ಸಾವಿರ.
ಇದು ಗಾಡಿ ಲೊಕೇಶನ್ ರೀ ಸರ್?
ಗೋಕಾಕ್ ತಾಲೂಕು ಬಿಲ್ಕುಂದಿ ಸರ್.
ಹೌದ್ರಾ?
ಹಾಂ ರೀ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
Thanks.